ರೀ ಬೇಜಾರು ಮಾಡ್ಕೋಬೇಡಿ ಕಣ್ರಿ, ಹಿಂಗೆ ಸುಳ್ಳು ಹೇಳೋರೆ ಮನೇಲಿ ಇತ್ಕೊಂಡೆ ಅಂತ ಅವ್ವ ಬೇಜಾರು ಮಾಡ್ಕೊತದೆ. ನನ್ನ ಅಳಿ ಮೈನ್ ಪರಿಸ್ಥಿತಿ ಹಿಂಗೆ ಆಗದಲ್ಲ, ನನ್ನ ಮಗಳು ಭಾಳ ಹಿಂಗೆ ಆಯ್ತಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊತದೆ ಅಂದ್ಬಿಟ್ಟು ಹೇಳಿಲ್ಲ ಅಷ್ಟೇ, ತಪ್ಪು ತಿಳ್ಕೊಬೇಡಿ. ಅತ್ತೆ ಪಾಪ ಅವ್ರು ಎರಡು ದಿವಸ ನಾನು ಹೊರ್ಗಡೆಗೆ ಬಂದಿಲ್ಲ, ಅವನ ಏನಾರು ಕರ್ಕೊಂಡು ಹೋಗ್ರತ್ತೆ, ಒಂಚೂರು ಗಾಳಿ ಬಿಸ ಕೂತ್ಕೊಳ್ಳಿ. ಮುಖನ್ ಮಗ ನಾನು ಹಂಗೆ ಅನ್ಕಂಡೆ, ಅದಕ್ಕೆ ಮನೆ ತಕ ಕರ್ಕೊ ಹೋಯ್ತೀನಿ. ಅವರು ಅವನ್ನ ಈಚೆಲಿ ಕುಂತ್ಕೊಂಡ್ರೆ ಗಾಳಿ ಬಿಸಾನು, ಅವನು ರೂಮಲ್ಲಿ ಇದ್ದು ಇದ್ದು ಒಂಥರ ಸಾಕಾದಂಗೆ ಆಗಿರ್ತದೆ, ಒಂದು ಗಾಳಿ ಬಿಸ ಕೂತ್ಕೊಳ್ಳಿ, ನಾನು ಹತ್ತಾಗ ಹೋಯ್ತೀನಿ, ಮುಗಿನೂ ಕರ್ಕೊ ಹೋಯ್ತೀನಿ ಹಾಗಂತ ಜಗಳ ಮೇಲೆ ಕೂತದೆ. ಬನ್ನಿ ಮಗಳ ಮನೆಗೆ ಓಟ್ ಬರೋದು ಅಂದ್ಬಿಟ್ಟು ಕರ್ಕೊಂಡು ಹೋಯ್ತೀನಿ. ಕತೆ ಹಂಗನ್ನಿ ಹಂಗನ್ರತೆ. ಪಾಪ ಇವರು ಒಳಗೆ ಅವರೇ ಪಾಪ ಹೊಟ್ಟೆ ಹೋಯ್ತದೆ. ಥೂ ಇಂಥ ಪರಿಸ್ಥಿತಿ ಮಾಡ್ಕೊಂಡು ನೋಡಿ ಮತ್ತೆ ನೀನು ಯಾಕೋ ಬೇಜಾರು ಮಾಡ್ಕೊಂಡು ಅವನ್ನ ತಿಕ್ಕೆಚ್ಕೊಂಡು ಹಿಂಗೆ ಮಾಡ್ಕೊ ಅಂತ ಹೇಳಿದ ನೀನು? ಸುಮ್ಮನಿರು, ಯಾಕೆ ಬೇಜಾರು ಮಾಡ್ಕೊಂಡಿಯೇ? ಅದೊಳ್ಳೆ ಸರಿ ಆಯ್ತಪ್ಪ, ಅವ್ನು ಮಾಡ್ಕೊಂಡಿರೋ ತಪ್ಪಿಗೆ ಅವ್ನು ಅನ್ಭವಿಸ್ತಾನೆ, ನೀನು ತಲೆ ಕೆಡ್ಸ್ಕೊಬೇಡ ನೀನು, ಸುಮ್ಮನಿರು ನೀನು, ಯಾಕೆ ಬೇಜಾರು ಮಾಡ್ಕೊಂಡಿಯೇ? ಅವ್ನು ಬೇಜಾರು ಮಾಡ್ಕೊಂಡಷ್ಟುವೇ ಅವನ ಬಗ್ಗೆ ಅನುಕಂಪ ತೋರ್ದಷ್ಟು ನಮಗೆ ಕರ್ಮ. ಅವ್ನ ಯಾರು ಈ ಥರ ಮಾಡ್ಕೊಂತ ಹೇಳಿದ್ರೆ ಏನಾರೇ ಅಲ್ಲಿ ಕಣತೆ, ಹಿಂಗೆ ಅವ್ವನ್ ಗೊತ್ತಾದ್ರೆ ಅವ್ವ ಏನು ಅನ್ಕೋತದೆ ಹೇಳಿ? ಅವ್ವನ್ಗಂತೂ ಹೊಸಿ ಯೋಚನೆ ಮಾಡಕ್ಕಿಲ್ಲ, ಇರೋಳೊಬ್ಬಳ ಮಗಳನ್ನ ಹಿಂಗೆ ಸಿಕ್ಸ್ಬಿಟ್ವಲ್ಲ ನಾವು, ನನ್ನ ಮಗಳು ಆಯ್ಕಿಲ್ಲ ಅಂದ್ರೆ ಹಿಂಗೆ ಸಿಕ್ಸ್ಬಿಟ್ಟು ಹಿಂಗೆ ನನ್ನ ಮಗಳನ್ನ ನರ್ಕ ತೋರಿದ್ವಲ್ಲ ಅಂತ ಹೊಸಿ ಬೇಜಾರು ಮಾಡ್ಕೊಂಡದ. ಏನೇ ಅಲ್ಲಿ ನಮ್ಮ ಅವ್ವನ್ ಮಾತ್ರ ಗೊತ್ತಾಗೋದು ಬೇಡ. ಸರಿ ಆಯ್ತು ಬಿಡು, ಕರ್ಕ ಹೋಯ್ತೀನಿ ಮಗ. ಬಿತ್ತಮ್ಮ ನಡೀರಿ, ನಮ್ಮ ನನ್ನ ಮಗಳ ಮನೆ ತಕ್ಕಂತ ಓಟ್ ಬರೋದೆ. ಅವೆಣ್ಣು ಏನು ಕರ್ಕ ಬತ್ ಕರ್ಕ ಬಾತೆ ಕರ್ಕ ಬಾತೆ ಅನ್ಕೊಂಡು ನಮ್ಮ ಹೆಣ್ಣು ಒಸಿದ್ ಮಾಡ್ತೇ ಇಲ್ಲ. ನಡೀರಿ ಹೋಗ್ಬಿಟ್ಟು ಬರೋದ, ಇಲ್ಲೇನ್ ಮಾಡಿರಿ ಕುತ್ಕೊಂಡು? ಸರಿ ಬನ್ನಿ ಮತ್ತೆ ಓಟ್ ಬರೋದ, ಈಗ ಏನು ಕೆಲಸ? ಹ್ಞೂ ಸರಿ ಓಟ್ ಬರೋಗ್ರವ ಮತ್ತೆ ಕರ್ಕ ಹೋಗಿ.
ಅಯ್ಯೋ ಆ ಥರ ಏನಿಲ್ಲ ಬಿಡು, ನನಗೇನು ಬೇಜಾರಿಲ್ಲ. ನೀನು ಅಷ್ಟೇ, ಏನು ಬೇಜಾರು ಮಾಡ್ಕೋಬೇಡ. ನನ್ನ ಪರಿಸ್ಥಿತಿ ಈಗಿರೋದ್ರಿಂದನೇ ಅಲ್ವಾ ನಿಮ್ಮಮ್ಮನ ಗೊತ್ತಾದರೆ ಎಲ್ಲಿ ಅವ್ರು ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ನೀನು ಹೇಳ್ತಾ ಇರೋದು. ನಿನ್ನ ಮನಸ್ಥಿತಿ ನನಗೆ ಅರ್ಥ ಆಗುತ್ತೆ, ನೀನು ಬೇಜಾರು ಮಾಡ್ಕೋಬೇಡ. ನಿಜವಾಗ್ಲೂ ನಾನು ಎಂಥ ಕಟುಕ ಅಂತ ಇವಾಗ ಅನ್ನಿಸ್ತಾ ಇದೆ. ನಿಜವಾಗ್ಲೂ ನಾನು ಆ ಕಾಲು ಕಾಲು ಹೋಗೋ ಬದಲಿಗೆ ನಾನು ಕುತ್ತಿಗೆ ಮೇಲಾದರೂ ಆ ಗಾಡಿ ಹೊಂಟೋಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ನೀನು ನೆಮ್ಮದಿಯಾಗಿರ್ಬೋದಾಗಿತ್ತು. ಈ ಥರ ಎಲ್ಲ ಸುಳ್ಳು ಹೇಳಂಗೆ ಇರಲಿಲ್ಲ ಅಲ್ವಾ?
ಸರಿ ಆಯಿತು, ನೀವೇನು ಇದು ಮಾಡ್ಕೋಬೇಡಿ ಕಣ್ರಿ, ಬೇಜಾರು ಮಾಡ್ಕೋಬೇಡಿ, ಸುಮ್ಮನಿರಿ. ನೋಡಿ ಅವ್ವ ನಾಳೆ ನಾಡ್ದ ಹೋಯ್ತದೆ, ಅದಾದ್ಮೇಲಿಂದ ಅವ್ರಿಗೆ ಏನು ಗೊತ್ತಾಯ್ತದೆ, ಸುಮ್ಮನಿರಿ. ಅವ್ರು ಹೋಗೋ ಗಂಟ ನಿಮ್ದು ಅಮ್ಮಯ್ಯ ಬೇಜಾರು ಮಾಡ್ಕೋಬೇಡಿ, ನಮ್ಮ ಅವ್ವನ ಮಾಕ ತೋರಿಸ್ಬೇಡಿ ಕಣ್ರಿ, ನಮ್ಮವ್ವ ಕೊರಗ್ತದೆ, ಇಂಥವ್ರು ಮದುವೆ ಮಾಡ್ಬಲ್ಲ, ನನ್ನ ಅಳಿ ಮನೆ ಪರಿಸ್ಥಿತಿ ಹಿಂಗೆ ಆಗದಲ್ಲ, ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಂಡಂಗೆ ಆಯ್ತದ ಅಂತ ನಿಮಗೆ ಗೊತ್ತಲ್ಲ ಎಣ್ಣೆ ತೋರ್ ಚಿಂತೆ ಎಷ್ಟು ಅಂತ. ಆದ್ದರಿಂದ ಕಣ್ರಿ ಬೇಜಾರು ಮಾಡ್ಕೋಬೇಡಿ ನೀವು.
ನೋಡು, ನೀನು ಬೇಜಾರು ಮಾಡ್ಕೋಬೇಡ ಆಯಿತಾ? ನೀನು ಬೇಜಾರು ಮಾಡ್ಕೊಂಡ್ರೆ ನನಗೂ ಬೇಜಾರಾಗುತ್ತೆ. ನೀನೇನು ಬೇಜಾರು ಮಾಡ್ಕೋಬೇಡ. ನಿಮ್ಮ ಅಮ್ಮ ಹೋಗೋ ಗಂಟಲು ಅವ್ರಿಗೆ ಮುಖ ತೋರಿಸಲ್ಲ, ಸರಿನಾ? ನನಗೂ ಬೇಜಾರಾಗುತ್ತೆ. ಯಾವ ಮುಖ ಹೊತ್ಕೊಂಡು ಅವ್ರ ಜೊತೆ ಮಾತಾಡಲಿ ಹೇಳು? ಹ್ಞೂ, ನನಗೂ ಮಾತಾಡೋಕ್ಕೆ ಮಾತಿಲ್ಲ. ನಾನು ಅದೇ ಥರ ಈಗ ಅವ್ರು ಹೋಗೋ ಗಂಟ್ಲು ರೂಮ್ ಒಳಗೇನೆ ಇರ್ತೀನಿ, ನಾನೇನು ತೊಂದರೆ ಕೊಡಲ್ಲ, ಸರಿನಾ?
ನೀವೇನು ಅನ್ಕೋತಿರೋ ಏನೋ ಅಂತ ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಎರಡು ದಿವಸದಿಂದ ರೂಮಿಂದ ಈಚೆಗೆ ಬಂದಿಲ್ಲ ಪಾಪ, ನೀವು ಗಾಳಿ ಬಿಸ ಇರ್ಬೇಕು ತಾನೇ.
ಬಿಡು, ಪರವಾಗಿಲ್ಲ. ಅಲ್ಲಿ ಕಿಟಕಿ ತಗೊಂಡಿದ್ದೆ, ಯಾವ್ದಾರು ಇರಲಿ, ರೂಮ್ ಒಳಗಡೆ ಮಾತ್ರ ನಿಮ್ಮ ಅಮ್ಮ ಬರೋಕೆ ಬಿಡಬೇಡ ನೀನು.
ಇಲ್ಲ ಇಲ್ಲ ಅಮ್ಮ ಅತ್ತೆಗೆಲ್ಲ ಬರೋಕೆ ಇಲ್ಲ, ಇಲ್ಲಿ ಕೂತ್ಕೊಂಡು ಇಲ್ಲೇ ಮನಗಿದ್ರಲ್ಲ, ಅದಕ್ಕೆ ಅತ್ತೆಗೂ ಹೇಳಿದೆ ಕೆಲ್ಸಕ್ಕೆ ಹೋಗಬೇಡಿ ಕಣತ್ತೆ ನೀವು ಅಂದ್ಬಿಟ್ಟು. ಪಾಪ ಅತ್ತೆನೂ ಕಾಯ್ತಾ ಕುಂತದೆ, ನಮ್ಮಮ್ಮ ಬೇರೆ ಇನ್ನೂ ಒಂದು ವಾರ ಇರ್ತೀನಿ ಅಂತ ಕುಂತದೆ, ಹೆಂಗೆ ಮಾಡೋದು ಈಗ ಬಾಯ್ ಬಿಟ್ಟು ಹೋಗಮ್ಮ ಅಂತ ಹೇಳಕ್ಕದ.
ಅಯ್ಯೋ ಬೇಡ ಬೇಡ, ಆ ತಪ್ಪು ಮಾತ್ರ ಮಾಡಬೇಡಿ. ಅವ್ರು ಎಷ್ಟು ದಿನ ಇರ್ತಾರೆ ಇರಲಿ, ಪಾಪ ನಮ್ಮಿಂದ ಅವ್ರಿಗೆ ಆ ಥರ ಎಲ್ಲ ಒಂದು ನೋವು ಮಾಡೋದು ನಂಗೆ ಇಷ್ಟ ಆಗಲ್ಲ. ನೋಡು, ಅವ್ರು ಎಷ್ಟು ದಿನ ಇರಬೇಕು ಇರಲಿ, ಆಯಿತಾ?
ಸರಿ ರೀ ಆಯಿತು, ನಿಜಕ್ಕೂ ಹೆಂಗೋ ಇಷ್ಟನಾರು ನಾನು ಅರ್ಥ ಮಾಡ್ಕೊಂಡ್ರಲ್ಲ ನನ್ನ ಪರಿಸ್ಥಿತಿನ, ಅಷ್ಟಕ್ಕೆ ಖುಷಿ ಆಯ್ತು ನನಗೆ.
ನೀನು ಅಷ್ಟೇ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ. ನೋಡನೀತಾ, ನಾನು ಈ ಪರಿಸ್ಥಿತಿಗೆ ಬಂದು ನಿಮಗೆ ತುಂಬ ನೋವು ಕೊಟ್ಟಿದ್ದೀನಿ ನಾನು. ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ನನಗೆ, ನೆನ್ಸ್ಕೊಂಡ್ರಂತೂ ತುಂಬ ಬೇಜಾರಾಗುತ್ತೆ ನನಗೆ.
ಅಯ್ಯೋ ಬಿಡಿ, ನೀವೇನು ಬೇಜಾರು ಮಾಡ್ಕೋಬೇಡಿ ಪಾಪ, ಇನ್ನೇನು ಮಾಡೋಕ್ಕಾಯ್ತದೆ, ನೀವೇನು ಬೇಕು ಅಂತ ಮಾಡ್ಕೊಂಡಿದ್ದೀರಾ?
ಹ್ಞೂ ಬಿಡ್ರಿ.
ಇವಾಗ ಎಲ್ಲೋಗಿದ್ದಾರೆ? ಹೊರಗಡೆ ಕರೆದಲ್ಲ ನನ್ನ.
ಅಯ್ಯೋ ಪಾಪ, ನೀವು ಎರಡು ದಿವಸದಿಂದನೂ ರೂಮಲ್ಲೇ ಇತ್ಕೊಂಡು ಈಚೆಗೆ ಬಂದೇ ಇರ್ತಿಲ್ವಲ್ಲ, ಅದಕ್ಕೆ ಅತ್ತೆಗೆ ಅಂದೆ ಕರ್ಕೊಂಡು ಅತ್ತಾಗ ಹೋಗಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ರತೆ ಅಂತ ಅಂದೆ.
ಹಾಂ ಸರಿ ಸರಿ, ಆ, ಒಳ್ಳೆ ಕೆಲಸನೇ ಮಾಡಿದ್ಯಾ ಬಿಡು. ಆ, ಪಾಪನು ಓದ್ಲಾ?
ಹ್ಞೂ, ಅವಳು ಕಳಿಸ್ದೆ ಓಲಿ ಅಂದ್ಬಿಟ್ಟು ಅವನ ಜೊತೆ ಓದ್ಲು ಅವಳುವೆ.
ಸರಿ ಆಯಿತು, ಹೋಗ್ಲಿ ಬಿಡು. ಹ್ಮ್, ಹೋಗ್ಬಿಟ್ಟು ಬರ್ಲಂತೆ.
ಸರಿ ಆಯಿತು, ಬೇಜಾರು ಮಾಡ್ಕೊಬೇಡಿ. ಏನಿದೆ ಎರಡು ಮೂರು ದಿವಸ ಇರ್ತದೆ. ನಾನು ಅತ್ತೆ ಇರವ ಇರವ ಅಂತೀರ ಜಾಸ್ತಿಯಾ.
ಇರಲಿ ಬಿಡು. ನೋಡು, ಬೇಕಾದ್ರೆ ನಾನೆಲ್ಲರೂ ಹೊರಗಡೆ ಹೋಗ್ಲಾ?
ಬೇಡ ಸುಮ್ಕಿರಿ, ನೀವೇ ಕಾಲಿಲ್ದೇ ಹೆಂಗೆ ಹೋಯ್ತೀರಿ ನೀವು? ಎಲ್ಲಿಗೆ ಅಂತ ಹೋದಿರಿ? ಬೇಡ ಸುಮ್ಕಿರಿ.
ಸ್ವಲ್ಪ ದಿವಸ ಅಕ್ಕನ ಮನೆ ಇರಲ್ಲ ನಾನು.
ಬೇಡ ಬೇಡ, ಅವ್ರಿಗೆ ಯಾಕೆ ತೊಂದರೆ? ಸುಮ್ಕಿರಿ, ಬೇಡ. ಎಲ್ಲಿಗೆ ಹೋಗೋದು ನೀವು? ಇರಿ ಇಲ್ಲೇ, ಅವ್ನು ತಲೆಗೆಡ್ಸ್ಕೊಬೇಡಿ ನೀವು. ಎಲ್ಲೂ ಹೋಗೋದು ಬೇಡ, ಸುಮ್ಕಿರ್ರಿ. ಅವ್ವ ಇರಕ್ಕಿಲ್ಲ ಕತೆ, ಹೋಯ್ತದೆ ಕತೆ. ಆ, ಅಲ್ಲಿ ಹೋಟ್ಲು ಅಪ್ಪರ ದಿವಸ ಮುಚ್ಚಿದ್ರೆ ಏನು ಬರೋರು ಬರಕಿಲ್ಲ, ಹೋಯ್ತದೆ. ನಾನು ನಾಲ್ಕು ದಿವಸ ಇದ್ದಿ, ನೀವು ಬರಲಿ ಬರಲಿ ಅಂತಂಗೆ ಆಡ್ತಾ ಇರೋದು. ಕೆಲಸದ ಮೇಲೆ ಇದರಲ್ಲಿ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾರೆ ಅಂತಂದೆ. ಅದಕ್ಕೆ ಅಂದಿದ್ದಕ್ಕೆ ಬರಲಿ ನೋಡ್ಕೊ ಹೋಯ್ತೀನಿ ಅಂದ್ಬಿಟ್ಟು ಕಾಯ್ತಾ ಕುಂತದೆ ಕಣ್ರಿ. ಈಗ ಏನಂತ ಹೇಳನೆ ಏನು ಅಂತಾನೆ ಅರ್ಥ ಆಯ್ತಿಲ್ಲ ನನಗೆ. ನಿಜಕ್ಕೂ ತಲೆ ಕೆಟ್ಟಿ ಕೆರೆಡ್ದಂಗೆ ಆಗ್ಬಿಟ್ಟದ ನನಗೆ.
ಏನು ಮಾಡೋದು, ನನ್ನ ಹಣೆ ಬರ ಸರಿಯಿಲ್ಲ. ಥೂ, ನಾನಂತೂ ನಿನಗೆ ನಿನ್ನ ಜೀವನದಲ್ಲಿ ಬಂದು ನಿನ್ನ ಜೀವನನೇ ಹಾಳು ಮಾಡಿಬಿಟ್ಟೆ ಸುನೀತಾ. ನಿಜವಾಗ್ಲೂ ನನ್ನ ಬಗ್ಗೆ ನನಗೆ ನಾಚಿಕೆ ಆಗುತ್ತೆ. ನಿನ್ನ ಮುಖ ತೋರ್ಸೋಕ್ಕೆ ಬೇಜಾರಾಗುತ್ತೆ ನನಗೆ. ಏನು ಮಾಡೋದು ಹೇಳು, ಈ ಪರಿಸ್ಥಿತಿಯಲ್ಲಿ ಜ್ಞಾನೋದಯ ಆಯಿತು ನನಗೆ.
ಅಯ್ಯೋ ಪರವಾಗಿಲ್ಲ ಬಿಡಿ, ಏನು ಹಣೆ ಬರೈತಾ ಆಯಿತು. ನಾನು ಯಾವತ್ತಾರು ಬೇಜಾರು ಮಾಡ್ಕೊಂಡಿದ್ದೇನೆ ಹೇಳಿ? ಈಗ ನಮ್ಮ ಅವ್ವನ್ ಗೊತ್ತಾದ್ರೆ ನನ್ನ ಮಗಳ ಜೀವನ ಹಿಂಗೆ ಆಯ್ತಲ್ಲ ಅಂತ ಬೇಜಾರು ಮಾಡ್ಕೊತದೆ ಅನ್ನೋದು ಉದ್ದೇಶಕ್ಕಷ್ಟೇ ನಿಮ್ಮನ್ನ ತೋರಿಸ್ಬೇಡಿ, ಮಕ ತೋರಿಸ್ಬೇಡಿ ಅಂದಿರೋದು. ಇಲ್ಲಾಂದಿದ್ರೆ ನಾನು ನನಗೇನು ಅವಮಾನ ಅಲ್ಲ, ನನ್ನ ಗಂಡನಿಗೆ ಕಾಲಿಲ್ಲ, ಅವ್ನು ನನಗೆ ಹೇಳ್ಕೊಳಕ್ಕೆ ಅವಮಾನ ಅನ್ನೋದೇನಿಲ್ಲ.
ಹೌದು ಸುನೀತಾ, ನೀನು ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ. ಅದು ಒಂದೇ ಒಂದು ಕಾರಣಕ್ಕೆ ನಾನು ಇನ್ನೂ ಪ್ರಾಣ ಇಟ್ಕೊಂಡಿದ್ದೀನಿ. ನೀನೇನಾದರೂ ಒಂದು ದಿವಸ ಬೇಜಾರಾಗಿದ್ರು ನಾನು ನಿಜವಾಗ್ಲೂ ಜೀವ ಮಡಿಕೊಂಡು ಇರ್ತಿರ್ಲಿಲ್ಲ ನಾನು. ನನಗೆ ಬೇಕಾಗುವಿಲ್ಲ ಈ ಬದುಕು. ನೋಡು, ನಮ್ಮ ಅತ್ತೆ ಮುಂದೆ ಬಂದು ನಮ್ಮ ಅತ್ತೆ ಮಾತಾಡ್ಸೋಂಥ ಯೋಗನೂ ನನಗಿಲ್ಲ ಅಂದಮೇಲೆ ಅಲ್ಲೇ ಅರ್ಥ ಮಾಡ್ಕೊ ನಾನು ಎಂಥ ನತದೃಷ್ಟ ಅಂದ್ಬಿಟ್ಟು.
ಸರಿ ಬಿಡ್ರಿ, ಏನು ಮಾಡೋಕ್ಕಾಗದು, ಎಲ್ಲ ಹಣೆ ಬರ. ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಅದದ. ಸುಮ್ಮನಿರಿ ನೀವು, ಮನ್ಸು ನೋವು ಮಾಡ್ಕೋಬೇಡಿ.
ತುಂಬ ಬೇಜಾರಾಗುತ್ತೆ ನನಗಂತೂ, ಯಾತಕ್ಕಾದ್ರೂ ಬದುಕಿದ್ದೀನೋ ಅನಿಸುತ್ತೆ.
ಅಯ್ಯೋ ಬಿಡ್ತು, ಹಂಗೆಲ್ಲ ಮಾತಾಡಬೇಡಿ ನೀವು. ಓ ನಿಮ್ಗೆ ಏನಾರು ಹೆಚ್ಚು ಕಮ್ಮಿ ಆದರೆ ನನಗೆ ಅತ್ತೆಗೆ ಮಗುಗೆ ಯಾರು ದಿಕ್ಕು? ಮನೇಲಿ ನಿಮ್ಮ ಮೂಲೆಲ್ಲ ಕುತ್ಕೊಳ್ಳಿ, ಗಂಡಸು ಅಂತ ಮನೇಲಿ ಬೇಡವಾ? ಸುಮ್ಮನಿರಿ ನೀವು, ಹಿಂಗೆಲ್ಲ ಮಾತಾಡಬೇಡಿ ನೀವು. ಹಿಂಗೆ ಯಾಕೆ ಮಾತಾಡಿ ಮನ್ಸು ನೋಯ್ಸ್ರಿ ನೀವು? ಏ, ಸರಿ ಬಿಡಿ ನೀವೇ.
ಇಲ್ಲ ಸುನೀತಾ, ನಾನು ನೋಡ್ಕೊಳ್ಳೋ ಟೈಮಲ್ಲಿ ನೋಡ್ಕೊಳ್ಳಿಲ್ಲ, ಅಚ್ಚುಕಟ್ಟಾಗಿ ನೋಡ್ಕೋಬೋದಾಗಿತ್ತು. ನಾನು ಕಲಿಬಾರ್ದು ಚೆಂಗ್ಳು ಬುದ್ಧಿ ಕಲ್ತ್ಕೊಂಡು ನನ್ನ ಜೀವನದ ಜೊತೆಗೆ ನಿನ್ನ ಜೀವನನೂ ಹಾಳು ಮಾಡಿಬಿಟ್ಟೆ ನಾನು. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ನೆನ್ಸ್ಕೊಂಡ್ರೆ. ನನ್ನ ಬಗ್ಗೆ ನನಗೆ ಅಸಹ್ಯ ಆಗುತ್ತೆ. ನಿಜವಾಗ್ಲೂ ಈ ಥರ ನಾನು ನನ್ನ ಜೀವನ ಈ ಥರ ಆಗುತ್ತೆ ಅಂದ್ಕೊಂಡಿರಲಿಲ್ಲ ನಾನು. ನಾನು ಯಾವ ಯಾವ್ಯಾವ ಥರ ಇರುತ್ತೆ ಮತ್ತು ಎಷ್ಟು ಕನ್ಸ್ಕೊಂಡಿದ್ದೆ ಗೊತ್ತಾ? ನಿಜವಾಗ್ಲೂ ಎಲ್ಲ ನಾನು ವೇಸ್ಟ್ ಮಾಡ್ಕೊಬಿಟ್ಟೆ. ನನ್ನ ಕೈಯಾರ ನಾನೇ ಎಲ್ಲ ಇದು ಮಾಡ್ಕೊಬಿಟ್ಟೆ. ನನ್ನ ಲೈಫ್ ನಾನೇ ಸ್ಪೈಲ್ ಮಾಡ್ಕೊಂಡೆ. ನಿನ್ನ ಜೊತೆ ಆರಾಮಾಗಿರ್ಬೋದಾಗಿತ್ತು, ಒಂದು ಮಗುನೂ ಇತ್ತು, ನನಗೆ ಇನ್ನೇನು ಬೇಕಾಗಿತ್ತು? ಕಲಿಬಾರ್ದೆಲ್ಲ ಕಲಿತು ನನ್ನ ಜೀವನದ ನಾನೇ ಹಾಳು ಮಾಡ್ಕೊಬಿಟ್ಟೆ.
ಆಯಿತು ಸುಮ್ಮನಿರಿ, ಏನು ಮಾಡೋಕ್ಕಾಗಿಲ್ಲ. ಬಂದಿದ್ದು ಅನ್ಭವಿಸ್ಲೇಬೇಕು. ಸುಮ್ಮನಿರಿ, ತಲೆಗೆಡ್ಸ್ಕೊಬೇಡಿ, ಎಲ್ಲ ಸರಿ ಆಯ್ತದೆ. ಏನು ಮಾಡಿರಿ, ಸುಮ್ಮನಿರಿ. ಮತ್ತೆ ಅದಕ್ಕೆ ಅಂತಿತ್ತು ಅಣ್ಣ ಅದೆಲ್ಲ ವಿಚಾರಿಸಿದಾರಂತೆ. ಮಾಮೂಲಿ ಡೂಪ್ಲಿಕೇಟ್ ಕಾಲ್ಗಳು ಹಾಕ್ತಾರಲ್ಲ ಅಂತದನ್ನ, ಅದಕ್ಕೆ ಸ್ವಲ್ಪ ದುಡ್ಡು ಮಾತ್ರ ಹೆಚ್ಚಾಗಿ ಬೇಕಂತೆ. ಅದಕ್ಕೆ ಬೇಕಾದ್ರೆ ಆಪ್ರೇಷನ್ ಮಾಡಿಸಿ ಮಾಮೂಲಿ ಕಾಲು ನಂಗೆ ಹಾಕ್ಸ್ಬೋದು. ಹ್ಮ್.
ಅಂತ ಹೇಳದೆ ನೋಡ ಸುಮ್ಕಿರಿ, ಸರಿ ಆಯ್ತದೆ, ತಲೆಗೆಡ್ಸ್ಕೊಬೇಡಿ ನೋಡದ.
ಬೇಡ ಸುನೀತಾ, ಬೇಡ. ದುಡ್ಡಿಗೆಲ್ಲ ನೀವು ತೊಂದರೆ ತಗೊಳ್ಳೋದು ಬೇಡ. ಪಾಪ ಭಾವನು ತುಂಬ ಮಾಡಿದ್ದಾರೆ ನಮಗೆ. ಅವ್ರು ಮಾಡಿರೋ ಸಹಾಯನ ನಾನು ಈ ಲೈಫಲ್ಲಿ ಮರೆಯಂಗಿಲ್ಲ. ಪಾಪ ಎಷ್ಟು ಹೆಲ್ಪ್ ಮಾಡಿದ್ದಾರೆ ಗೊತ್ತಾ ನಮ್ಮ ಬಾವ? ನನ್ನ ಬಾಮ ಇದು ಚೆನ್ನಾಗಿರಲಿ ಅಂದ್ಬಿಟ್ಟು ತುಂಬ ಸಹಾಯ ಮಾಡಿದ್ದಾರೆ. ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ನನಗಿಲ್ಲ ಅಷ್ಟೇ. ನೋಡು, ನೀನೇನು ಇದು ಮಾಡ್ಕೋಬೇಡ. ನನಗೆ ಯಾವ ಕಾಲು ಬೇಡ, ಏನು ಬೇಡ ನನಗೆ. ನಾನು ಹಿಂಗೆ ಇರೋ ಸರಿ. ನಾನು ನನಗೆ ಈ ಜನ್ಮದಲ್ಲಿ ನಾನು ಮಾಡಿರೋ ತಪ್ಪಿಗೆ ತಕ್ಕ ಶಿಕ್ಷೆ ಆಗಿದೆ ನನಗೆ. ನನಗೆ ಯಾವುದು ಬೇಡ ನನಗೆ. ಏನೋ ಇರೋ ಗಂಟ ನಿನಗೆ ಮತ್ತು ಮಗುಗೆ ಒಳ್ಳೆ ವ್ಯಕ್ತಿಯಾಗಿ ಇದ್ಬಿಟ್ರೆ ನಂಗೆ ಅಷ್ಟೇ ಸಾಕು. ಪಾಪ ನಮ್ಮ ಅವ್ವನು ತುಂಬ ಕಷ್ಟಪಡುತ್ತೆ. ನಮ್ಮ ಅವ್ವನ ಕಷ್ಟ ನನ್ನ ಕಣ್ಣಲ್ಲಿ ನಂಗೆ ನೋಡೋಕ್ಕೆ ಆಗಲ್ಲ, ತುಂಬ ಬೇಜಾರಾಗುತ್ತೆ.
ಹಂಗೆ ಅನ್ಬೇಡಿ ಕಣ್ರಿ, ಯಾಕಂಗೆಲ್ಲ ಮಾತಾಡಿರಿ? ಸುಮ್ಮನೆ ಏನು ಆಗ್ಬಾರ್ದಾಗಿಲ್ಲ, ಇನ್ನು ಏನು ಮಾಡೋಕ್ಕಾಯ್ತದೆ? ಸುಮ್ಮನಿರಿ ಆಯಿತು, ನೀವೇನು ಬೇಜಾರು ಮಾಡ್ಕೋಬೇಡಿ. ದೇವರು ಏನು ತಡೆ ಬರ್ದಲ್ಲಿ ಬರ್ದಿರ್ತಾನ, ಅದು ನನ್ನ ಬೋಸ್ನೆ ಬೇಕಲ್ವಾ? ಸುಮ್ಮನಿರಿ ಆಯಿತು, ತಲೆಗೆಡ್ಸ್ಕೊಬೇಡಿ.
ಸರಿ ಸುನೀತಾ, ಇನ್ನು ನಿಮ್ಮ ಅಮ್ಮ ಬಂದುಬಿಟ್ಟರು, ನಾನು ಒಳಗಡೆ ಹೋಗ್ತೀನಿ.
ಅಯ್ಯೋ, ಇನ್ನೂ ಬರೋದು ಲೇಟ್ ಆಗಿದೆ, ಕೂತ್ಕೊಳ್ಳಿ.
ಇಲ್ಲ ಇಲ್ಲ, ಬಂದುಬಿಟ್ರೆ ಅವರು ಪಾಪ ನಿನಗೆ ನೋವು ಮಾಡೋಕೆ ನಂಗೆ ಇಷ್ಟ ಇಲ್ಲ, ಒಳಗಡೆ ಇರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.